Nandi TV impact ಸ್ಮಶಾನಕ್ಕೆ ರಸ್ತೆ ನಿರ್ಮಿಸಿಕೊಡುವ ಭರವಸೆ ಕೊಟ್ಟ ಅಧಿಕಾರಿಗಳು. ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಚಿಲಕಲನೇರ್ಪು ಗ್ರಾಮದ ಸ್ಮಶಾನದ ಸಮಸ್ಯೆಗೆ ಮುಕ್ತಿ ಹಾಡಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ Chintamani ತಾಲೂಕು ಕಚೇರಿ ಮುಂದಾಗಿದೆ. ಸ್ಮಶಾನಕ್ಕೆ ತೆರಳುವ ದಾರಿಯಲ್ಲಿ ಖಾಸಗಿ ವ್ಯಕ್ತಿಗಳು ಇಬ್ಬರು ರಸ್ತೆಗೆ ಅಡ್ಡಲಾಗಿ ಕಲ್ಲುಗಳನ್ನು ಅಡ್ಡ ಹಾಕಿದ್ರು. ಈ ನಡುವೆ ಪ್ರಯಾಸದಿಂದ ಹೆಣ ಹೊತ್ತು ಸಾಗಿ ಅಂತ್ಯ ಸಂಸ್ಕಾರ ನಡೆಸುತ್ತಿದ್ದ ಬಗ್ಗೆ NANDI TV ಬೆಳಕು ಚೆಲ್ಲಿತ್ತು. Chintamani ತಹಸೀಲ್ದಾರ್ ಸುದರ್ಶನ್ ಯಾದವ್ ರಸ್ತೆಗೆ ಅಡ್ಡಲಾಗಿ ಹಾಕಿರುವ ಕಲ್ಲುಗಳು ಹಾಗೂ ಸ್ಮಶಾನಕ್ಕೆ ತೆರಳುವ ದಾರಿಯನ್ನ ಇತ್ಯರ್ಥಗೊಳಿಸಲು ಕ್ರಮ ಕೈಗೊಂಡಿದ್ದಾರೆ. ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಅವರ ಶವ ಸಂಸ್ಕಾರಕ್ಕೆ ಸ್ಮಶಾನ ಅಥವಾ ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ನಡೆಸಬೇಕಾಗಿತ್ತು. ಹಲವರು ಸ್ಮಶಾನಕ್ಕೆ ತೆರಳಲು ಸರಿಯಾದ ದಾರಿ ಇಲ್ಲದೆ ಕಲ್ಲು ಮುಳ್ಳುಗಳ ನಡುವೆ ಸ್ಮಶಾನ ಸೇರಲು ಹರಸಾಹಸ ಪಡಬೇಕಾಯಿತು. ಈ ಕುರಿತು ತಹಸೀಲ್ದಾರ್ ಸುದರ್ಶನ್ ಯಾದವ್ ಚಿಲಕಲನೇರ್ಪು ಸ್ಮಶಾನ ಸಮಸ್ಯೆ ಪರಿಹರಿಸಲು ಆರ್ಐ ಅಧಿಕಾರಿಗಳನ್ನ ಕಳುಹಿಸಿ ರಸ್ತೆಯ ಕುರಿತು ವರದಿ ತರಿಸಿ ಶೀಘ್ರ ಕ್ರಮ ವಹಿಸುವುದಾಗಿ ಭರವಸೆ ನೀಡಿದ್ದಾರೆ. ಆರ್ಐ ಹಾಗೂ ಸೆಕ್ರೆಟರಿ ಪಿಡಿಒ ಅಧಿಕಾರಿಗಳು ಚಿಲಕಲನೇರ್ಪು ಗ್ರಾಮಕ್ಕೆ ಭೇಟಿ ನೀಡಿ ರಸ್ತೆಯ ಕುರಿತು ದಿಶಾಂಕ್ ಆಪ್ನಲ್ಲಿ ಪರಿಶೀಲಿಸಿದ್ದು, ರಸ್ತೆಯು ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಿಸಿಲ್ಲ, ಆದಷ್ಟು ಬೇಗ ರಸ್ತೆಯನ್ನ ಸರ್ವೆ ಮಾಡಿಸಿ ಸ್ಮಶಾನಕ್ಕೆ ರಸ್ತೆ ಸರಿಪಡಿಸಿ ಕೊಡಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿಯ ಪಿಡಿಒ ರವಿ ಮಾತನಾಡಿ, ಸರ್ವೆ ಅಧಿಕಾರಿಗಳು ರಸ್ತೆಯನ್ನ ಆದಷ್ಟು ಬೇಗ ಸರ್ವೆ ಮಾಡಿಸಿಕೊಟ್ರೆ ಜನರಿಗೆ ರಸ್ತೆಯ ಕುರಿತು ತೊಂದರೆಯಾಗದಂತೆ ಗ್ರಾಮ ಪಂಚಾಯಿತಿ ವತಿಯಿಂದ ರಸ್ತೆ ವ್ಯವಸ್ಥೆ ಹಾಗೂ ಸ್ಮಶಾನದಲ್ಲಿ ನೀರಿನ ವ್ಯವಸ್ಥೆಗೆ ತೊಟ್ಟಿ ಹಾಗೂ ವಿದ್ಯುತ್ ವ್ಯವಸ್ಥೆ ಮಾಡಿ ಅನುಕೂಲ ಕಲ್ಪಿಸುವ ವ್ಯವಸ್ಥೆ ಮಾಡಲಾಗುವುದು ಎಂದು ಹೇಳಿದ್ದಾರೆ.
ಜನರಿಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರದಲ್ಲಿ ಸಮಸ್ಯೆನ ಬಗೆಹರಿಸೋಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಈಗ ವಾಸ್ತವಾಂಶ ಏನಿದೆಯಲ್ಲ, ಇದ್ರ ಪ್ರಕಾರ ನಾವು ಎಲ್ಲ ಪಂಚಾಯತ್ ಮತ್ತು ನಾನು ನಾವು ಸೇರಿ ಒಂದು ವರದಿ ನೀಡ್ತೇವೆ. ಅದ್ರ ಪ್ರಕಾರ ಮೇಲಧಿಕಾರಿಗಳು ಯಾವ ರೀತಿ ಕ್ರಮ ತಗೊಳ್ತಾರೋ ಆ ಪ ಆ ರೀತಿ ನಾವು ಜನರಿಗೆ ಅನುಕೂಲ ಮಾಡೋಕ್ಕೆ ನಾವು ಬದ್ಧರಾಗಿರ್ತೀವಿ.
ನಿಮ್ಮ ಗಮನಕ್ಕೆ.
ವರದಿ ರಾಮಾಂಜನೇಯ ಎಸ್.